ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮಾಮ್ಸ್, RCB ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಅದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCBಯ ಮ್ಯಾನೇಜ್ಮೆಂಟ್ ಅವರು 4 ಕೋಟಿ 50 ಲಕ್ಷ ಇನ್ವೆಸ್ಟ್ ಮಾಡಿ AI ಕ್ಯಾಮ್ರಾನ ಅಳವಡಿಸೋದಕ್ಕೆ ಹೋಗ್ತಾ ಇದ್ದಾರೆ. ಓಕೆ, ನಾವು ಇವಾಗ RCBನವರು ಏಕೆ 4 ಕೋಟಿ 50 ಲಕ್ಷನ ಇನ್ವೆಸ್ಟ್ ಮಾಡಿ ಕ್ಯಾಮ್ರಾನ ಸ್ಟೇಡಿಯಂನಾಗೆ ಕುಂದಿಸೋದಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳ್ತೀನಿ ಗುರು. ಅಲ್ಲ ಗುರು, ಒಂದ್ ಕಡೆ ಈ ಇಯರ್ IPL ಬಂದ್ಬಿಟ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಂಗಿಲ್ಲ ಅಂತೇಳಿ ಆಲ್ರೆಡಿ ಕನ್ಫರ್ಮ್ ಕೂಡ ಆಗಿದೆ. ಒಂದ್ ಕಡೆ ನೋಡಿದ್ರೆ 4 ಕೋಟಿ 50 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ AI ಕ್ಯಾಮ್ರಾನ ಕುಂದಿಸೋದಕ್ಕೆ ಖುದ್ದು RCBಯ ಮ್ಯಾನೇಜ್ಮೆಂಟ್ನವರು ರೆಡಿ ಆಗಿದ್ದಾರೆ ಗುರು. RCB ಅವರು ಫ್ಯಾನ್ಸ್ ಸೇಫ್ಟಿ ಹಾಗೆ ನಮ್ಮ ಪ್ಲೇಯರ್ಗಳ ಸೇಫ್ಟಿಗೋಸ್ಕರ ನಾವು AI ಕ್ಯಾಮ್ರಾನ ಕೂಡಿಸ್ತಾ ಇದೀವಿ ಅಂತೇಳಿ RCBಯ ಮ್ಯಾನೇಜ್ಮೆಂಟ್ನವ್ರ ಕಡೆಯಿಂದ ಆಲ್ರೆಡಿ ಅವರು ಒಂದು ಮೆಸೇಜನ್ನು ಕೂಡ ಬಿಟ್ಟಿದ್ದಾರೆ. ನೀವು ಕೂಡ ಚೆಕ್ ಮಾಡ್ಕೋಬಹುದು. ಆ್ಯಂಡ್ ಇದು ಬಂದ್ಬಿಟ್ಟು ಮೋಸ್ಟ್ ಅಡ್ವಾನ್ಸ್ಡ್ ಕ್ಯಾಮ್ರಾ ಆಗಿರ್ತವೆ. ಪ್ಲೇಯರ್ ಯಾವುದೇ ಥರದ ಗಲಭೆನ ಮಾಡ್ತಾ ಇದ್ರೆ ಅಡ್ವಾನ್ಸ್ಡ್ ಆಗಿ ಮೆಸೇಜ್ ಕೂಡ ಹೋಗುತ್ತೆ ಟೀಮ್ಗೆ. ಸೆಕೆಂಡ್ ಒನ್ ಅಪ್ಡೇಟ್ ಬರ್ತಾ ಇದೆ. ಅದು ಬಂದ್ಬಿಟ್ಟು ನ್ಯೂಜಿಲ್ಯಾಂಡ್ನ ವಿರುದ್ಧ T20 ಮ್ಯಾಚ್ಗೆ, ಅಂದರೆ ಸಿರೀಸ್ಗೆ ಬಂದ್ಬಿಟ್ಟು ಶ್ರೇಯಸ್ ಅಯ್ಯರ್ ಆ್ಯಂಡ್ ಹಾಗೆ ರವಿ ಬಿಷ್ಣೋಯಿ ಅವರು, ಅಂದರೆ ಇವರು ತಿಲಕ್ ವರ್ಮಾ ಆ್ಯಂಡ್ ವಾಷಿಂಗ್ಟನ್ ಸುಂದರ್ ಅವರ ರೀಪ್ಲೇಸ್ಮೆಂಟ್ ಪ್ಲೇಯರ್ ಆಗಿ T20 ಟೀಮ್ಗೆ ಬಂದ್ಬಿಟ್ಟು ಇವರು ಕಮ್ ಬ್ಯಾಕ್ ಕೂಡ ಮಾಡಿದ್ದಾರೆ. ಶ್ರೇಯಸ್ ಅಯ್ಯರ್ ಅವರು ಬಂದ್ಬಿಟ್ಟು ಆಲ್ಮೋಸ್ಟ್ 2 ಇಯರ್ ಮೇಲೆ ಆಗಿತ್ತು, T20 ಟೀಮ್ನಲ್ಲಿ ಆಡ್ತಾ ಇರಲಿಲ್ಲ. ಮತ್ತೆ ಶ್ರೇಯಸ್ ಅಯ್ಯರ್ ಅವ್ರನ್ನ ನಾವು T20 ಜೆರ್ಸಿನಲ್ಲಿ ನೋಡಬಹುದು. ರವಿ ಬಿಷ್ಣೋಯಿ ಅವರು ಕೂಡ T20 ಟೀಮ್ಗೆ ಸೆಲೆಕ್ಟ್ ಆಗಿದ್ದಾರೆ.